ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿ ಮಾಡುವ ಅನಂತ ನಮಸ್ಕಾರಗಳು. ಈ ದಿನ ನಾವು ಜುಲೈ 2025 ಈ ತಿಂಗಳ ಗ್ರಹಗಳ ಸಂಚಾರವನ್ನು ತಿಳಿದುಕೊಳ್ಳೋಣ. ರವಿಯು ಮಾಸಾದಿಯಿಂದ ಜುಲೈ 16ರವರೆಗೆ ಮಿಥುನ ರಾಶಿಯಲ್ಲಿ ಸಂಚರಿಸಿ ಅನಂತರ ಕರ್ಕ ರಾಶಿಯನ್ನು ಪ್ರವೇಶಿಸುವನು. ಕುಜನು ಮಾಸಾದಿಯಿಂದ 28ರವರೆಗೆ ಸಿಂಹರಾಶಿಯಲ್ಲಿದ್ದು ಅನಂತರ ಕನ್ಯಾ ರಾಶಿಯಲ್ಲಿ ಮುಂದುವರಿಯುವನು. ಬುಧನು ಪೂರ್ತಿ ತಿಂಗಳು ಕಟಕ ರಾಶಿಯಲ್ಲಿ ಸಂಚರಿಸುವನು. 18 ಜುಲೈ ನಂತರ ಕಟಕ ರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚರಿಸುವನು. ಜುಲೈ ಅಂತ್ಯದವರೆಗೂ, ಜುಲೈ 18ರಿಂದ ಜುಲೈ ಅಂತ್ಯದವರೆಗೂ ಕಟಕ ರಾಶಿಯಲ್ಲೇ ಬುಧನು ವಕ್ರ ರೀತಿಯಿಂದ ಸಂಚರಿಸುವನು. ಗುರುವು ಮಾಸಪೂರ್ತಿ ಮಿಥುನ ರಾಶಿಯಲ್ಲಿ ಸಂಚರಿಸುವನು. ಜುಲೈ 4ರಂದು ಗುರು ಉದಯವಾಗುವುದು. ಶುಕ್ರನು ಮಾಸಾದಿಯಿಂದ ವೃಷಭದಲ್ಲಿ 26ರವರೆಗೆ ಸಂಚರಿಸಿ ಅನಂತರ ಮಿಥುನ ರಾಶಿಯಲ್ಲಿ ಮುಂದುವರಿಯುವನು. ಶನಿಯು ಮಾಸಪೂರ್ತಿ ಮೀನರಾಶಿಯಲ್ಲಿ ಸಂಚರಿಸುವನು. ಜುಲೈ 13ರ ನಂತರ ಶನಿಯು ಮೀನದಲ್ಲಿ ವಕ್ರಗತಿಯಲ್ಲಿ ಸಂಚಾರ ಮಾಡುತ್ತಾನೆ. ರಾಹುವು ಮಾಸಪೂರ್ತಿ ಕುಂಭರಾಶಿಯಲ್ಲೂ ಕೇತುವು ಮಾಸಪೂರ್ತಿ ಸಿಂಹರಾಶಿಯಲ್ಲಿಯೂ ಸಂಚರಿಸುವನು. ಜುಲೈ 2025ರಲ್ಲಿ ವಿಶೇಷ ದಿನಗಳು. 4 ಜುಲೈ 2025 ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆ. 6 ಜುಲೈ 2025 ಭಾನುವಾರ ಪ್ರಥಮ ಏಕಾದಶಿ. 10 ಜುಲೈ 2025 ಗುರುವಾರ ಗುರುಪೂರ್ಣಿಮಾ, ವ್ಯಾಸ ಪೂರ್ಣಿಮಾ. 11 ಜುಲೈ 2025 ಶುಕ್ರವಾರ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜಾ. 14 ಜುಲೈ 2025 ಸೋಮವಾರ ಸಂಕಷ್ಟಹರ ಚತುರ್ಥಿ. 16 ಜುಲೈ 2025 ಬುಧವಾರ ಕಟಕ ಸಂಕ್ರಮಣ, ದಕ್ಷಿಣಾಯನ ಪುಣ್ಯಕಾಲ. 18 ಜುಲೈ 2025 ಶುಕ್ರವಾರ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜಾ. 20 ಜುಲೈ 2025 ಭಾನುವಾರ ಸ್ಮಾರ್ತ ಏಕಾದಶಿ.
24 ಜುಲೈ 2025 ಗುರುವಾರ ಅಮಾವಾಸ್ಯೆ, ಜ್ಯೋತಿರ್ಭೀಮೇಶ್ವರ ವ್ರತ, ನಾಗರ ಅಮಾವಾಸ್ಯೆ. 26 ಜುಲೈ 2025 ಶನಿವಾರ, ಶ್ರಾವಣ ಶನಿವಾರ. 29 ಜುಲೈ 2025 ಮಂಗಳವಾರ, ನಾಗರ ಪಂಚಮಿ ಮತ್ತು ಮಂಗಳಗೌರಿ ವ್ರತ. ಈಗ ಜುಲೈ 2025ರ ಮಾಸ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ತಿಳಿಯೋಣ. ಮೇಷರಾಶಿ. ಈ ರಾಶಿಯವರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿದೆ. ಹಾಗೆಯೇ ಆಕಸ್ಮಿಕ ಧನಲಾಭವೂ ಯೋಗವಿದೆ. ಬಂಧುವರ್ಗದವರಿಂದ ಮನ್ನಣೆ ಸಿಗುವುದು. ಸಣ್ಣ ಸಣ್ಣ ಪ್ರಯಾಣಗಳಲ್ಲಿ ಅನುಕೂಲ ಚೆನ್ನಾಗಿದೆ. ಕುಟುಂಬ ಸೌಖ್ಯ ಚೆನ್ನಾಗಿರುವುದು. ಕಷ್ಟಗಳು ದೂರವಾಗಿರುವುದರಿಂದ ಸುಖವನ್ನು ಚೆನ್ನಾಗಿ ಅನುಭವಿಸಿ. ವೃಷಭ ರಾಶಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದು. ಬಂಧುಗಳಿಂದ ಗೌರವ ಮತ್ತು ಮನ್ನಣೆ ಪ್ರಾಪ್ತಿಯಾಗುವುದು. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ. ಬಹಳ ಕಾಲದಿಂದ ಬಾಕಿ ಉಳಿದಿರುವಂಥ ಮೊಬಲುಗು ತಿರುಗಿ ವಾಪಸ್ಸು ಬರುತ್ತವೆ. ಸಾರ್ವಜನಿಕವಾಗಿ ನಿಮ್ಮ ಗೌರವ ಹೆಚ್ಚುವುದು. ಮಿಥುನ ರಾಶಿ. ನಿಮ್ಮ ಕೆಲಸ ಕಾರ್ಯಗಳು ನಿಂತು ನಿಂತು ಮುಂದುವರಿಯುತ್ತವೆ. ಖರ್ಚು ವೆಚ್ಚಗಳು ಹಿಡಿತದಲ್ಲಿವೆ. ಪ್ರವಾಸಗಳಲ್ಲಿ ಆನಂದವನ್ನು ಅನುಭವಿಸುವಿರಿ. ಆಕಸ್ಮಿಕ ಅಪಾಯಗಳಿಂದ ದೂರವಿರಿ. ಶಕ್ತಿ ದೇವತೆಯನ್ನು ಶರಣ ಹೊಂದಿ ದೇವಿಯ ಶ್ರೀರಕ್ಷೆಯನ್ನು ಪಡೆದುಕೊಳ್ಳಿ. ಕಟಕ ರಾಶಿ. ನಿಮ್ಮ ರಾಶಿಯವರಿಗೆ ದೂರ ಪ್ರಯಾಣ, ಯಾತ್ರಾಯೋಗ ಕಂಡುಬರುವುದು. ದೇವತಾ ಸಂಬಂಧ ಖರ್ಚುಗಳು ಬರುತ್ತವೆ. ಆರೋಗ್ಯ ಉತ್ತಮವಿದ್ದರೂ 16ರ ನಂತರ ಆಹಾರ, ಪರಿಸರ ವ್ಯತ್ಯಾಸದಿಂದ ಅನಾರೋಗ್ಯ ಸಂಭವವಿದೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಿದೆ. ಆಕಸ್ಮಿಕ ಕುತ್ತುಗಳಿಗೆ ನೀವೇ ಪರಿಹಾರ ಕಂಡುಕೊಳ್ಳುತ್ತೀರಿ. ಸಿಂಹರಾಶಿಯವರಿಗೆ ನಿಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಟು ಸರಿಯಾಗಿ ಆಹಾರ ವಿಹಾರಗಳನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳಿ. ವಾಹನ ಸಂಚಾರದಲ್ಲಿ ಎಚ್ಚರವಹಿಸಿ. ಹಣಕಾಸು ಪರಿಸ್ಥಿತಿ ಉತ್ತಮವಿದ್ದರೂ ಯೋಜನಾಬದ್ಧವಾಗಿ ಗಳಿಕೆ ಮತ್ತು ಉಳಿಕೆಗಳನ್ನು ಲೆಕ್ಕಹಾಕಿ ಕಾರ್ಯಕ್ರಮದಂತೆ ಮುಂದುವರಿಸಿ. ಕನ್ಯಾ ರಾಶಿ. ಸಪ್ತಮದ ಶನಿಯು ವಕ್ರಗತಿಯಲ್ಲಿ ಇರುವುದರಿಂದ ಶತ್ರುಗಳ ವಿಚಾರದಲ್ಲಿ ಎಚ್ಚರವಹಿಸಿ. ನಿಮ್ಮ ಆರೋಗ್ಯವು ಮಧ್ಯಮ ರೀತಿಯಲ್ಲಿ ಮುಂದುವರಿಯುವುದು. ಪ್ರಯಾಣದಲ್ಲಿ ನಿಮಗೆ ಮೇಲ್ಮೈ ಉಂಟಾಗುವುದು. ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಚೆನ್ನಾಗಿದೆ. ಪ್ರಯತ್ನಕ್ಕೆ ಸರಿಯಾದ ಲಾಭ ಇದೆ.
ತುಲಾರಾಶಿ, ಗುರುದೇವತಾ ಅನುಗ್ರಹ ಚೆನ್ನಾಗಿದೆ. ಶತ್ರುಗಳ ಕಾಟ ಇಲ್ಲ. ಎಲ್ಲ ವಿಷಯಗಳಲ್ಲೂ ಯೋಚನೆ ಮಾಡಿ ಹೆಜ್ಜೆ ಇಡಿ. ಗುರುವು ಜುಲೈ 4ರಂದು ಉದಯಿಸುತ್ತಾನೆ. ಅನಂತರ ನಿಮ್ಮ ಕಾರ್ಯಕ್ರಮಗಳನ್ನು ಯೋಚಿಸಿ ಅದರಂತೆ ಮುಂದುವರಿಸುವುದು ಉತ್ತಮ. ಹಳೆ ಬಾಕಿ ವಸೂಲಾತಿಗೆ ಇದು ಸರಿಯಾದಂತಹ ಸಮಯ. ವೃಶ್ಚಿಕ ರಾಶಿ, ಗುರುವು ಅಷ್ಟಮದಲ್ಲಿ ಇರುವುದರಿಂದ ನಿಮ್ಮ ಎಲ್ಲ ಕೆಲಸಗಳಲ್ಲಿ ಅನುಕೂಲಕ್ಕಾಗಿ, ಮಾರ್ಗದರ್ಶನಕ್ಕಾಗಿ ಗುರು ಪ್ರಾರ್ಥನೆ ಸೇವೆಗಳನ್ನು ಅವಶ್ಯವಾಗಿ ಮಾಡಬೇಕು. ನಿಂತು ಹೋಗಿದ್ದ ನಿಮ್ಮ ಕೆಲಸ ಕಾರ್ಯಗಳು ಭರಾಟೆಯಿಂದ ಭರದಿಂದ ಮುಂದುವರಿಯುತ್ತವೆ. ಪ್ರಯಾಣದಲ್ಲಿ ಅನುಕೂಲ. ಬಂಧುವರ್ಗದವರಿಂದ ಸಹಾಯವನ್ನು ಅಪೇಕ್ಷಿಸದೇ ಇರುವುದು ಉತ್ತಮ. ಮಕ್ಕಳ ವಿಚಾರದಲ್ಲಿ ಗಮನ ಹರಿಸಿ. ಅವರ ಕಷ್ಟದಲ್ಲಿ ನೀವು ಸಹಕರಿಸುವ ಅವಶ್ಯಕತೆ ಕಂಡುಬರುವುದು. ಧನುರಾಶಿ, ಬಂಧುವರ್ಗದವರ ಸಹಾಯ ಸಹಕಾರಗಳು ಕಡಿಮೆ ಇದ್ದರೂ ನಿಮಗೆ ದೈವಾನುಗ್ರಹ, ಗುರುಗಳ ಅನುಗ್ರಹ ಈ ತಿಂಗಳಿನಲ್ಲಿ ಚೆನ್ನಾಗಿದೆ. ನಿಮ್ಮ ಕೆಲಸ ಕಾರ್ಯಗಳು ಭರದಿಂದ ಮುಂದುವರಿಯುತ್ತವೆ. ಪ್ರಯಾಣದಲ್ಲಿ ಅನುಕೂಲವಿದೆ. ಆರ್ಥಿಕ ಪರಿಸ್ಥಿತಿ ಸಾಧಾರಣವಿದೆ. ಮಕರ ರಾಶಿ, ನಿಮಗೆ ಶತ್ರುಗಳ ತೊಂದರೆ ಇಲ್ಲ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುವುದು. ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿನ ಅನುಕೂಲ. ಹೊತ್ತಿಗೆ ಸರಿಯಾಗಿ ಆಹಾರ ಸೇವನೆ ಮಾಡಿದರೆ ಆರೋಗ್ಯಕ್ಕೆ ಒಳಿತು. ಸಂಗಾತಿಗೆ ಕ್ಷೇಮ. ಸೋದರರಲ್ಲಿ ಮತ್ತು ಸೋದರಿಯರಲ್ಲಿ ಆರ್ಥಿಕ ವ್ಯವಹಾರಗಳು ಸರಿಯಾಗಿ ನಡೆಯುವುದಿಲ್ಲ, ಜಾಗ್ರತೆ ವಹಿಸಿ. ಕುಂಭರಾಶಿ, ನಿಮ್ಮ ರಾಶಿಯವರು ಆರೋಗ್ಯ ವಿಚಾರದಲ್ಲಿ ಎಚ್ಚರ ವಹಿಸುವುದು ತುಂಬ ಅಗತ್ಯ. ವಾಹನ ಪ್ರಯಾಣದಲ್ಲಿ ಜಾಗ್ರತೆ ವಹಿಸಿ. ಬಂಧು ಸೌಖ್ಯ ಉತ್ತಮವಿದೆ. ಸಮಯಕ್ಕೆ ಸರಿಯಾಗಿ ಹಿತಮಿತವಾಗಿ ಆಹಾರ ಸೇವನೆಯಿಂದ ನಿಮ್ಮ ಆರೋಗ್ಯ, ನಿಮ್ಮ ಕ್ಷೇಮ ನಿಮ್ಮ ಕೈಯಲ್ಲಿ ಇರುವುದು. ನಿಮ್ಮ ವಾಸದ ಮನೆಯ ಕೆಲಸಗಳು ಸುಸೂತ್ರವಾಗಿ ನಡೆಯಲಿವೆ. ಮೀನರಾಶಿ, ಜುಲೈ 13ರ ನಂತರ ಶನಿಯು ವಕ್ರಗತಿಯಲ್ಲಿ ಬಂದು ನಿಮ್ಮ ಆರೋಗ್ಯ ಸುಧಾರಿಸುವುದು. ಬಂಧುಗಳು ನಿಮ್ಮಿಂದ ಸಹಾಯ ಪಡೆಯುವರು. ಪ್ರಯಾಣದಲ್ಲಿ ಅನುಕೂಲವಿದೆ. ಶತ್ರುಗಳು ದೂರವಾದಂತೆ ಕಂಡರೂ ನಿಮಗೆ ತೊಂದರೆ ಕೊಡುವಲ್ಲಿ ಸಫಲರಾಗುತ್ತಾರೆ. ಹಿತಶತ್ರುಗಳನ್ನು ದೂರವಿಡಿ. ಆದರೆ ನಿಮ್ಮ ಬುದ್ಧಿಬಲವನ್ನು ಉಪಯೋಗಿಸಿ ಸಮಯಕ್ಕೆ ಸರಿಯಾಗಿ ಸಮಸ್ಯೆಗಳಿಂದ ಪಾರಾಗುವಿರಿ.
ಇವಿಷ್ಟು ಜುಲೈ 2025ರ ಮಾಸ ಭವಿಷ್ಯ. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಕೃಷ್ಣಸ್ವಾಮಿಯು ಮಾಡುವ ಅನಂತ ನಮಸ್ಕಾರಗಳು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಜೈ ಗುರುದೇವ್.